ತುಂಬ ಬಲಿಷ್ಠವಾಗಿ ಕಾಂಗ್ರೆಸ್ ಪಕ್ಷ ಬೆಳೀತದೆ ಅಂತೇಳಿ ಬಿಜೆಪಿ ಅವರಿಗೆ ಭಯ ಬಂದ್ಬಿಟ್ಟಿದೆ. ಆದ್ರಿಂದ ರಾಜ್ಯಪಾಲರನ್ನ ಬಳಸ್ಕೊಂಡು ಇವತ್ತೇನು ಮೂಡ ಹೆಸರು ಹೇಳ್ಕೊಂಡು ಸಿದ್ದರಾಮಯ್ಯ ಪರವಾಗಿ ಕೇಂದ್ರದ ನಮ್ಮ ಪಕ್ಷದ ಹೈಕಮಾಂಡ್ ಇದೆ. ಕಾರಣ ಏನಂದ್ರೆ ಸಿದ್ದರಾಮಯ್ಯವ್ರದ್ದು ಏನಿದ್ರೆ ಪಾತ್ರ ಇಲ್ಲ ಅನ್ನೋದ್ರಿಂದ ಹೈಕಮಾಂಡ್ ಅವ್ರ ಪರವಾಗಿದೆ. ಇವತ್ತೇನು ನೂರ ಮೂವತ್ತಾರು ಜನ ಎಮ್ ಎಲ್ ಎಗಳಿದ್ದೀವಿ, ಕಾಂಗ್ರೆಸ್ಸಿನ ಎಮ್ ಎಲ್ ಎಗಳು. ಸಿದ್ದರಾಮಯ್ಯವ್ರು ಬಿಟ್ಟು ನೂರ ಮೂವತ್ತೈದು ಜನ ಎಮ್ ಎಲ್ ಎಗಳು ಇವತ್ತು ಸಿದ್ದರಾಮಯ್ಯ ಪರವಾಗಿದ್ದೀವಿ. ಟೋಟಲ್ ಮಂತ್ರಿಮಂಡಲ ಅವರ ಪರವಾಗಿದೆ. ಇವತ್ತು ನಮ್ಮ ಪಕ್ಷದ ಅಧ್ಯಕ್ಷರು ಕೂಡ ಅವರ ಪರ ಇದ್ದಾರೆ. ಅದರಿಂದ ನೀವು ಏನು ಅನ್ಕೊಂಡಿದ್ದೀರಿ, ಸಿದ್ದರಾಮಣ್ಣವ್ರನ್ನ ವೀಕ್ ಮಾಡಿದ್ರೆ ಕಾಂಗ್ರೆಸ್ ರಾಜ್ಯದಲ್ಲಿ ವೀಕ್ ಆಗ್ತದೆ ಅಂತೇಳಿ, ಆದ್ರೆ ನೀವು ಸಕ್ಸಸ್ ಆಗೋದಿಲ್ಲ, ಫೈಲ್ಯೂರ್ ಆಗ್ತೀರಿ. ನಿಮ್ಗೊಂದು ಚಾಲೆಂಜ್ ಮಾಡ್ತೇನೆ. ಕಾನೂನು ಬಗ್ಗೆ ಗೌರವ ಇದೆ ನಮಗೆ, ಸಂವಿಧಾನ ಕೊಟ್ಟ ಸಂವಿಧಾನ ಮೇಲೆ ಗೌರವ ಇದೆ. ನೀವು ಏನು ಕೂಡ ಇದರಲ್ಲಿ ಮಾಡೋಕ್ಕಾಗೋದಿಲ್ಲ, ಸಕ್ಸಸ್ ಬಿಜೆಪಿ ಅವ್ರು ಆಗೋದಿಲ್ಲ ಅನ್ನೋದು ನಾವು ಚಾಲೆಂಜ್ ಮಾಡ್ತಾ ಇದ್ದೇವೆ. ಇವತ್ತು ಜಿಲ್ಲಾ ಕೇಂದ್ರದಲ್ಲಿ ಕೋಲಾರಲ್ಲಿ ಏನು ಒಂದು ಧರಣಿಯನ್ನ ಮಾಡಿದ್ದೇವೆ, ಇದು ತಾಲೂಕು ಕೇಂದ್ರಗಳಲ್ಲಿ ಕೂಡ ಮುಂದುವರಿಸ್ತೇವೆ ನಾವು. ನಿಮ್ಮ ಹಿಂದಿನ ಬಿಜೆಪಿ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ನೀವು ಕೊಟ್ಟಂತ ಆಡಳಿತ ಜನರಿಗೆ ಗೊತ್ತಿದೆ. ಅದರಿಂದಲೇ ನೂರ ಮೂವತ್ತಾರು ಸೀಟ್ ಕೊಟ್ಟಿದ್ದು ಕರ್ನಾಟಕ ರಾಜ್ಯದಲ್ಲಿ. ಒಂದು ಸೀಟ್ ಇದ್ದಂಥ ಪಾರ್ಲಿಮೆಂಟಿಗೆ ಹತ್ತು ಒಂಬತ್ತು ಪಾರ್ಲಿಮೆಂಟ್ ಸೀಟ್ ಕೊಟ್ಟಿದ್ದು ಅದರಿಂದಾನೆ, ಪರ್ಸೆಂಟೇಜ್ ಹೆಚ್ಚಿಗೆ ಮತ ಕೊಟ್ಟಿದ್ದು ಅದರಿಂದಾನೆ. ಇವತ್ತು ನೀವೇನು ಅನ್ಕೊಂಡಿದ್ದೀರಿ ಅದನ್ನು ನೀವು ಸಕ್ಸಸ್ ಆಗೋದಿಲ್ಲ. ಕಾಂಗ್ರೆಸ್ಸು ಮತ್ತೆ ಸಿದ್ದರಾಮಣ್ಣವರು ಇನ್ನೂ ಬಲಿಷ್ಠವಾಗಿರ್ತಾರೆ. ಇನ್ನು ಜನಗಳಲ್ಲಿ ಸಿಂಪತಿಯನ್ನ ನೀವು ಕ್ರಿಯೇಟ್ ಮಾಡ್ತಾ ಇದ್ದೀರಿ ಸಿದ್ದರಾಮಣ್ಣ ಪರವಾಗಿ. ಅಲ್ಲ, ತನಿಖೆ ಆಗೋದಕ್ಕೆ ತನಿಖೆ ಆಗುವಂತ ಒಂದು ಸಂದರ್ಭ ಇದ್ರೆ ತನಿಖೆ ಆಗ್ಲಿ ಬಿಡಲೇಬೇಕಾಗ್ತದೆ. ಅದು ಸಿದ್ದರಾಮಯ್ಯ ತಗೊಂಡಂತ ತೀರ್ಮಾನ ಅಲ್ಲ, ಅದು ನಮ್ಮ ಹೈಕಮಾಂಡ್ ಇದೆ, ಮಂತ್ರಿಮಂಡಲ ಇದೆ. ತಪ್ಪು ಮಾಡಿದ್ರೆ ತಪ್ಪು ಮಾಡಿದ್ರೆ ಸಿದ್ದರಾಮಯ್ಯ ಒಂದು ಕಡೆ ಇಟ್ಟು ಅವ್ರ ಮೇಲೆ ತನಿಖೆ ಆಗ್ಲಿ ಅಂತೇಳಿ ಸರ್ಕಾರ ಮುಂದುವರಿಸೋರು ಬೇರೆ ಅವ್ರ ಮುಖಾಂತರ. ತನಿಖೆ ಮಾಡೋದು ಏನಿದೆ ಸಿದ್ದರಾಮಯ್ಯವ್ರದ್ದು? ಸಿದ್ದರಾಮಯ್ಯ ಪಾತ್ರ ಏನಿದೆ ಮೂಡಾದಲ್ಲಿ? ಏನಿದೆ ಅವ್ರ ಪಾತ್ರ? ಅವತ್ತು ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದ ಕಾಲದಲ್ಲಿ ಅವತ್ತು ನಿಮ್ಗೆ ಗೊತ್ತಾಗಿಲ್ವಾ? ಎಷ್ಟು ಜನ ಇದ್ರೆ ಮೂಡಾದಲ್ಲಿ? ರಾಜ್ಯಪಾಲರ ಮುಂದೆ ಎಷ್ಟು ಕೇಸಸ್ ಇತ್ತ ಪೆಂಡಿಂಗ್ ಇದೆ. ಯಾಕೆ ಆತರ ಆತರವಾಗಿ ರಾಜ್ಯಪಾಲರು ತಗೊಂಡ್ರು? ಗೌರವಾನ್ವಿತ ರಾಜ್ಯಪಾಲರು ನಾವ್ ಯಾರು ಅನ್ಕೊಂಡಿರ್ಲಿಲ್ಲ ಇಂಥ ಒಂದು ತೀರ್ಮಾನಕ್ಕೆ ಬರ್ತಾರೆ ಅಂತ. ತುಂಬಾ ಗೌರವವಾಗಿದ್ದಾರೆ ರಾಜ್ಯಪಾಲರು ಅನ್ಕೊಂಡಿದೀವಿ. ಬಿಜೆಪಿ ಒತ್ತಡಕ್ಕೆ ಮಣಿದು ಇವತ್ತು ತಗೊಂಡಂತ ತೀರ್ಮಾನ ಆ ಗೌರವ ರಾಜ್ಯಪಾಲರು ಅನ್ನೋದಕ್ಕೆ ಘನತೆ ಹೋಗ್ಬಿಟ್ಟಿದೆ.